ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸೆವೆನ್ ಸೀಟರ್ ಗಾಡಿ innova ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಡೈರೆಕ್ಟ್ ಗಾಡಿ ಓನರ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ವೀಡಿಯೋದಲ್ಲಿನೇ ಮುಂದೆ ಗಾಡಿ ಓನರ್ ನಂಬರ್ ಓನರ್ ನಂಬರ್ ಅಂತ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ನಿಮ್ದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟಾಗಿ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ತುಂಬ ಜನ ಹುಡುಕ್ತಾ ಇರ್ತಾರೆ ವೀಕ್ಷಕರೇ innova ಒಂದು ಲೋ ಬಜೆಟಲ್ಲಿ. ಅವರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಲಿ, ಫ್ಯಾಮಿಲಿ ಸರ್ಕಲ್ ಯಾರಾದರೂ ನೋಡ್ತಾ ಇದ್ದರೆ ಅವ್ರಿಗೂ ಶೇರ್ ಮಾಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು innova ಗಾಡಿದು ಡೀಟೇಲ್ಸ್ ನೋಡಿದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಒಂದು innova ಕಳಿಸಿದ್ರಿ ಇವಾಗ?
ಹೌದು ರೀ.
ಯಾವ್ದು ಸರ್ ಮಾಡಲದು?
ಹಾಂ, ಎರಡು ಸಾವಿರದ ಏಳು ಸರ.
ಇನ್ನೋವಾದಲ್ಲಿ ಯಾವ್ದು ಸರ್, ಜಿ ಟುನಾ ಯಾವ್ದು ಬರ್ತದೆ?
ನಮ್ಗೆ ಆಗಿರ್ಬೇಕು ರೀ ಸರ್, ಅದೇನು ಅಷ್ಟು ಪಕ್ಕ ಮಾಹಿತಿ ಇಲ್ಲ ರೀ ಅದು.
ಹಾಂ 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 ಏನೇನು ಬರುತ್ತೆ ಒಳಗಡೆ? ಪವರ್ ಸ್ಟೀರಿಂಗ್, ಪವರ್ ವಿಂಡೋ ಎಲ್ಲ ಇದೆಯಾ? ಟಾಪ್ ಎಂಡಾ ಹೆಂಗಿದೆ?
ಹಾಂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಅದ ರೀ.
ಎಲ್ಲ ಇದೆಯಾ?
ಹಾಂ, ನಾಲ್ಕು ಹೊಸ ಟೈರ್ ಅದಾವೆ ರೀ.
ಹಾಂ ಹಾಂ ಇದು ಮ್ಯಾಗ್ ವೀಲ್ ಏನಾದರೂ ಇದೆಯಾ ಗಾಡೀಲಿ?
ಮ್ಯಾಗ್ ವೀಲ್ ಇಲ್ಲ ರೀ ಸರ್.
ಹಾಂ ಹಾಂ ಇದು ಮಾಡಲಿ ಏಳೊಂದಾ?
ಮ್ಯಾಗ್ ಹಾಂ, ಏಳು ಮಾಡಲ್ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ಓನರ ಆರು ಆಗಿರ್ಬೇಕು ರೀ ಸರ್.
ಹಾಂ, ನೀವೇನಾ?
ಹಾಂ, ಅಲ್ಲಿ ಐತೆ ನೋಡಿರಿ, ಇದ್ರದ್ದು ಆರ್ ಸಿ ಬುಕ್ ಬಿಟ್ಟಿನಲ್ಲ ರೀ ಸರ್.
ಆರ್ ಸಿ ಕಾರ್ಡಲ್ಲ?
ಹಾಂ, ಆರ್ ಸಿ ಕಾರ್ಡ್ ಎಲ್ಲ ರೀ.
ಓಕೆ ಓಕೆ ಎಷ್ಟು ಓಡಿದೆ ಗಾಡಿ?
ಗಾಡಿ ಅದು ಸಸ ಮೂರು ಲಕ್ಷ ಓಡಿರ್ಬೇಕು ರೀ ಸರ್.
ಮೂರು?
ಹಾಂ, ನಮ್ಮ ಅಂದಾಜು ಪ್ರಕಾರ ಮೂರು ಲಕ್ಷ ಓಡಿರ್ಬೇಕು ಅನ್ಸತ್ತೆ ರೀ ನನಗೆ.
ಓಕೆ. ಹ್ಞೂ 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 Okay, F C insurance running ಇದಾವೆ ಸರ್?
ಹಾಂ, ಎಲ್ಲ ಒಂದು ವರ್ಷ ತನಕ ಏನು ಎಲ್ಲ ರನ್ನಿಂಗ್ ಅದ ರೀ.
ಇನ್ನೊಂದು ವರ್ಷ ತನಕ ಏನೂ ಮಾತಾಡೋಂಗಿಲ್ಲ.
ಎಫ್ ಸಿ ಯಾ ಎಫ್ ಸಿ ಅಂತೂ ಅದು ರೀಪಾಸಿಂಗ್ ಆಗ್ಯದ ರೀ ಸರ.
ಹಾಂ ಹಾಂ
ರೀಪಾಸಿಂಗ್ ಆಗ್ಯದ ರೀ.
ಹಾಂ
ಒಂದು ವರ್ಷದ ಇನ್ಸೂರೆನ್ಸನ್ ಕಟ್ಟೀನಿ ರೀ, ಆರು ತಿಂಗ್ಳದ ಹೊಗೆ ಸರ್ಟಿಫಿಕೇಟ್ ಕಟ್ಟೀನಿ ರೀ.
ಓಕೆ.
ಕಾಗದ ಪತ್ರದ ಏನು ತೊಂದರೆ ಇಲ್ಲ ರೀ, ಎಲ್ಲ ಕ್ಲಿಯರ್ ಅದ ರೀ.
ಓಕೆ ಸರ್, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್?
ಎಕ್ಸ್ಟ್ರಾ ಏನಿಲ್ಲ ರೀ ಸರ, ಎಲ್ಲ ಸಿಸ್ಟಮ್ ಗಿಸ್ಟಮ್ ಎಲ್ಲ ಐತ್ರಿ.
ಹ್ಞೂ
ಅದು ಪೈಲೇನ ಐತೆ ಐತ್ರಿ ಅದ್ರಾಗನ.
ಆಯ್ತು. ಹಾಂ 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 ಕಂಡೀಷನ್ನು ಹೆಂಗಿದೆ ಸರ್ ಇಂಜಿನ್ನು?
ಅದ್ರಾಗ ಐತಿ. ಕಂಡೀಷನ್ ಚಲೋ ಅದ ರೀ ಸರ, ಏಕ್ದಮ್ ಕಂಡೀಷನ್ ಐತ್ರಿ.
ಓಕೆ, ಏನು ಪ್ರಾಬ್ಲಮ್ ಇಲ್ಲ ಗಾಡಿ?
ಏನೂ ಪ್ರಾಬ್ಲಮ್ ಇಲ್ಲ ರೀ. ಎಲ್ಲಿ ಬೇಕಾದಲ್ಲಿ ಹೋಗಿ ಬಂದ ನಾವು ಕನ್ಯಾಕುಮಾರಿ ತನಕ ಹೋಗಿ ಬಂದಲ್ಲ ರೀ ನಾ.
ಹಾಂ ಹಾಂ ಹಾಂ
ಏನು ಒಂದು ಎಲ್ಲಿ ಎಲ್ಲಿ ತಕರಾರು ಮಾಡೋದಿಲ್ಲ ರೀ.
ಓಕೆ, ಗಾಡೀಲಿ ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗು, ಪೇಂಟಿಂಗ್ ಆ ಥರ ಏನಾದರೂ ಆಗಿದೆಯಾ?
ಒಂದು ಸ್ವಲ್ಪ ಆ ಮೊದಲಿನವ್ರು ಏನು ಮಾಡ್ಯಾರ ಗೊತ್ತಿಲ್ಲ ರೀ.
ಹಾಂ.
ಈಗ ಒಂದು ಸ್ವಲ್ಪ ಎಲ್ಲೆಲ್ಲರ ರೀ ಡ್ರೈವರ್ ಸೈಡಿಗೆ
ಹ್ಞೂ
ಡೋರಿಗೆ ಒಂದು ಸ್ವಲ್ಪ ಕ್ರ್ಯಾಚಸ್ ಅದ ರೀ.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಐತ್ರಿ.
ಹಾಂ ಇನ್ನೇನು ಮೇಜರ್ ಪಾಯಿಂಟ್ ಏನೂ ಇಲ್ಲ?
ಏನೇನು ಕೇಳಂಗಿಲ್ಲ ರೀ.
ಹಾಂ ಹಾಂ ಹಾಂ
ಸ್ಟೆಪ್ನಿ ಅದ ರೀ.
ಹಾಂ
ಎಲ್ಲ ರೆಡಿ ಐತ್ರಿ.
ಓಕೆ, ಎಲ್ಲಿರೋದು ಸರ್ ಗಾಡಿ?
ಲೋಕಾಪುರ ಸರ.
ಜಿಲ್ಲೆ, ತಾಲೂಕು ಯಾವ್ದು ಸರ್?
ಮುಧೋಳ್ ತಾಲೂಕು ರೀ, ಬಾಗಲಕೋಟೆ ಜಿಲ್ಲಾ ರೀ.
ಹಾಂ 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 ಏನು ಹೇಳ್ತೀರಿ ಸರ್ ಗಾಡಿಗೆ ರೇಟು?
ನಾನು ನಾಲ್ಕು ಹೇಳೀನಿ ರೀ ಸರ್, ಈಗ ನೋಡಿ ಸರಿ ಸರಿ ಕೊಡೋಣ ರೀ.
ಹಾಂ ನಾಲ್ಕು ಲಕ್ಷ?
ಹಾಂ ರೀ.
ಓಕೆ ಓಕೆ, ಇನ್ನೂ ಕಡಿಮೆ ಮಾಡ್ತೀರಲ್ಲ?
ಹಾಂ, ಮೂರುವರೆ ಬಂದ್ರೆ ಕೊಟ್ಬಿಡ್ತೀನಿ ರೀ.
ಸರಿ.